ಯೋಜನಶತಃ ಕ್ಷಿಪ್ತಃ ಸಾಗರ ಸಂಪ್ಲವೇ ಸಮುದ್ರದಲ್ಲಿ ಬೀಸಿಕೊಂಡು ಹೋಗಿ ಬೀಳುವಂತೆ ತಳ್ಳಿಹಾಕಿದನು. ತರುವಾಯದ ಕಾಲಗಳಲ್ಲಿ ಅವನು ಅನೇಕ ಆಕೃತಿಗಳನ್ನು ತಾಳಿ ದಂಡಕಾರಣ್ಯದಲ್ಲಿದ್ದ ಆಶ್ರಮಗಳಿಗೆ ತೊಂದರೆ ಉಂಟುಮಾಡುತ್ತಿದ್ದ. ಅತ್ತಿಗೆಯ ಹೃದಯವನ್ನು ಅಣ್ಣನನ್ನು ಆಕರ್ಷಿಸಿದ ಸ್ವರ್ಣಮೃಗ ಮಾರೀಚನದೇ ಒಂದು ಮಾಯಾರೂಪವೆಂದು ಕುಶಲಮತಿ ಲಕ್ಷ್ಮಣನಿಗೆ ಶಂಕೆ. ನಿಜವಾಗಿ ಜಿಂಕೆಗಳಾಗಿ ಹುಟ್ಟಿದ್ದ ಪ್ರಾಣಿಗಳು ಅದರ ಬಳಿಗೆ ಬಂದು ಅದನ್ನು ಮೂಸಿ ನೋಡಿ ಬೆದರಿ ಓಡಿ ಹೋದವು. ಮಾಯಾಜಿಂಕೆಗೋ ಇವನ್ನು ತಿಂದು ಬಿಡುವ ಆಸೆ. ಆದರೆ ಆಗ ಮಾರೀಚನು ನಿರ್ವಹಿಸುತ್ತಿದ್ದ ಪಾತ್ರಕ್ಕೆ ಭಂಗ ಬರುತ್ತಿದ್ದಿತಾಗಿ ಹಾಗೆ ಮಾಡಲು ಶಕ್ಯವಾಗಲಿಲ್ಲ. ಆ ರೂಪವನ್ನು ಧರಿಸಲು ಒಪ್ಪುವ ಮುಂಚೆ ರಾಮ ಲಕ್ಷ್ಮಣರಿಗೆ ವಿರುದ್ಧವಾಗಿ ನಿಲ್ಲುವ ವಿಷಯದಲ್ಲಿ ತಾನು ಹಿಂದೆ ಕಲಿತಿದ್ದ ಪಾಠವನ್ನು ಸ್ಮರಿಸಿಕೊಂಡ. ರಾವಣನಿಗೆ ಕಾರ್ಯ ತಕ್ಕುದಲ್ಲವೆಂದು ಅವನಿಗೆ ವಿವೇಕ ಹೇಳುವಾಗ ರಾಮನ ಚಾರಿತ್ರ್ಯವನ್ನು ಕುರಿತ ಇನ್ನೂ ಕೆಲವು ಅಂಶಗಳು ತಿಳಿಯಬರುತ್ತದೆ. ತಂದೆಗಾಗಿ ರಾಜ್ಯತ್ಯಾಗ ಮಾಡಿದ ಮನುಷ್ಯನೆಂದು ರಾಮನನ್ನು ಕೀಳ್ಣಿಸಬಾರದೆಂದು ಎಷ್ಟೋ ಬಗೆಯ ತಿಳಿವಳಿಕೆ ಕೊಟ್ಟನು. ಇನ್ನಷ್ಟು ಗಂಭೀರವಾಗಿ, ಪಥ್ಯಕರವಾದ. ಸುಲಭಃ ಪುರುಷ ರಾಜನ್ ಸತತಂ ಪ್ರಿಯವಾದಿನಃ ಪ್ರಿಯಸ್ಯ ಸ ಪಥ್ಯಸ್ಯ ವಕ್ತಾ ಪ್ರೋತಾ ಚ ದುರ್ಲಭಃ. ರಾಜ, ಯಾವಾಗಲೂ ಪ್ರಿಯವಾಗಿ ನುಡಿಯುವ ಜನ ಸುಲಭವಾಗಿ ಸಿಕ್ಕುತ್ತಾರೆ. ಆದರೆ ಅಪ್ರಿಯವಾದರೂ ಪಥ್ಯವಾದ ಮಾತುಗಳನ್ನು ನುಡಿಯುವ ಮತ್ತು ಕೇಳುವ ಜನ ದುರ್ಲಭರು ಎಂದು ನುಡಿದು ಎಚ್ಚರಿಕೆಯನ್ನು ಹಿತವಾದವನ್ನು ರಾವಣನಿಗೆ ತಿಳಿಸಿದ್ದ. ಈ ಮಾತುಗಳು ಎಲ್ಲ ಕಾಲಕ್ಕೂ ಎಲ್ಲ ಸ್ಥಾನಗಳಲ್ಲಿಯೂ ಸತ್ಯ. ಇದನ್ನು ಪ್ರತಿಯೊಂದು ಯುಗದಲ್ಲಿಯೂ ಸಂದರ್ಭದಲ್ಲಿಯೂ ಪುನಃ ಪುನಃ ಹೇಳಿದರೂ ಸಲ್ಲುತ್ತದೆ. ಎಷ್ಟು ಅಪರೂಪ ಇಂಥ ಮಾತು, ಎಷ್ಟು ನಿರ್ದಿಷ್ಟ, ಸ್ಫುಟ. ನೀನು ಈ ಸಾಹಸವನ್ನು ಕೈಕೊಂಡರೆ ಲೋಕದಲ್ಲಿ ಯಾವ ರಾಕ್ಷಸರು ಬದುಕುವ ಹಾಗಿಲ್ಲ. ರಾಮನಿಗೆ ಕೋಪ ಬಂದರೆ ರಾಕ್ಷಸಕುಲವನ್ನು ಪೂರ್ತಿ ನಾಶಮಾಡಿಬಿಡುತ್ತಾನೆ. ನಿನ್ನ ಸ್ವಂತ ಜೀವಕ್ಕೆ ಅಪಾಯ ಕಾರಣವಾಗುತ್ತಿದ್ದೀಯೆ ಎಂದರೆ ನಿನ್ನನ್ನು ನಿನ್ನ ಕುಲವನ್ನು ರಾಜ್ಯವನ್ನು ನಾಶಮಾಡುವ ಕಾವ್ಯವನ್ನು ಕುರಿತು ಯೋಚಿಸುತ್ತಿದ್ದೀಯೇ ಎಂದ. ಧೀರವಾದ ಈ ತೆರೆದ ಸಲಹೆಯೂ ಎಚ್ಚರಿಕೆಯೂ ಯಾವ ಕಾಲದಲ್ಲಿಯೂ ರಾವಣನಿಗೆ ಯಾರಾದರೂ ನಿರ್ಭೀತವಾಗಿ ನುಡಿಯಬಹುದಾಗಿದ್ದ ಮಾತು. ಆದರೆ ರಾವಣನು ಇಂಥವಕ್ಕೆ ಲಕ್ಷ್ಯ ಕೊಡುವವನಲ್ಲ. ತಾನು ಹೇಳಿದುದನ್ನು ನಡೆಸದಿದ್ದರೆ ರಾವಣನು ತನ್ನನ್ನು ಕೊಲ್ಲುತ್ತಾನೆಂದು ಮಾರೀಚನು ಅರಿತನು. ರಾಮನ ಬಾಣಗಳಿಂದ ತನ್ನ ಮೃತಿ ಉಂಟಾಗುವುದು ಹೆಚ್ಚು ಯುಕ್ತವಾಗುವುದೆಂದು ಅವನು ಎಣಿಸಿದನು. ಅವನ ಭಾವನೆ ತನ್ನ ಸಂಬಂಧದಲ್ಲಿಯೂ ಕೊನೆಯಲ್ಲಿ ರಾವಣನ ಮತ್ತು ಅವನ ಜೊತೆ ಸೇರಿಕೊಂಡು ಅವನಿಗಾಗಿ ಕಾದಿದ ಎಲ್ಲ ದುಷ್ಟರ ಸಾವಿನಲ್ಲಿಯೂ ಫಲಿಸಿತ್ತು. ತಪಸ್ಸಿನಲ್ಲಿ ಮಾರೀಚನಿಗೆ ಬಲ ಸಿದ್ಧಿಯಾಗಿತ್ತು. ಮೊದಲು ಅದನ್ನು ಕೆಟ್ಟ ಉದ್ದೇಶಗಳಿಗೆ ಬಳಸಿದ. ಕಡೆಕಡೆಗೆ ತನ್ನ ಮನಸ್ಸನ್ನು ಶುಚಿಗೊಳಿಸಲು ಯಾವ ಮೌಲ್ಯಗಳು ಯೋಗ್ಯವಾದುವು ಎಂಬುದನ್ನು ಅರಿತು ಸಾಧಿಸಲು ತೊಡಗಿದ್ದ. ಆ ವಾಲಿಸುಗ್ರೀವರು ಬಹುಕಾಲ ವಾಲಿಸುಗ್ರೀವರು ಒಳ್ಳೆಯ ಸಹೋದರರಾಗಿ ಬಾಳಿದರು. ಇಬ್ಬರೂ ಶಕ್ತರಾದರೂ ವಾಲಿ ಹೆಚ್ಚು ಬಲಿಷ್ಠ. ಮಾಯಾವಿ ವಾಲಿಯ ಮೇಲೆ ಬಂದು ಬಿದ್ದಾಗ ವಾಲಿ ಅವನನ್ನು ಅಟ್ಟಿ ಹೋಗಬೇಕಾಯಿತು. ಅವನು ಒಂದು ಗುಹೆಯ ಮೂಲಕ ತಪ್ಪಿಸಿಕೊಂಡು ಹೋಗಬಯಸಿದ. ಸುಗ್ರೀವನು ಅದರ ಪ್ರವೇಶ ಸ್ಥಾನದಲ್ಲಿ ಕಾದಿದ್ದು ಅಣ್ಣನು ಬರುವವರೆಗೂ ಕಾದಿರಬೇಕೆಂದಾಗಿತ್ತು. ಬಹುಕಾಲ ಕಾದ. ಅದರ ಬಾಯಿಂದ ಬಹು ದೊಡ್ಡ ಪ್ರಮಾಣದಲ್ಲಿ ರಕ್ತ ಹರಿದು ಬಂದಾಗ ತನ್ನ ಅಣ್ಣ ತೀರಿಕೊಂಡಿರಬೇಕೆಂದು ಸುಗ್ರೀವನು ಎಣಿಸಿದ. ಏನು ಮಾಡಬೇಕೆಂಬುದು ಅವನಿಗೆ ತೋರಲಿಲ್ಲ. ವಾಲಿಯೇ ನಿಜವಾಗಿ ಸತ್ತಿರಬೇಕೆಂದು ಅವನು ತನ್ನ ಮನಸ್ಸಿಗೆ ತಂದುಕೊಂಡಿದ್ದನೋ ತನ್ನ ಅಣ್ಣನು ಸತ್ತಿದ್ದನೆಂದು ನಿಜವಾಗಿಯೇ ನಂಬಿದನೋ ತಿಳಿಯದು.
ಗುಹೆಯ ಬಾಯನ್ನು ಒಂದು ದೊಡ್ಡ ಕಲ್ಲು ಬಂಡೆಯಿಂದ ಮುಚ್ಚಿ ಕಿಷ್ಕಂಧೆಗೆ ಬಂದು ರಾಜನಾದ. ಸ್ವಲ್ಪ ಕಾಲದ ತರುವಾಯ ವಾಲಿ ಹಿಂದಿರುಗಿದ. ಹೀಗೆ ಮಾಡಿದ ಸುಗ್ರೀವನು ತನಗೆ ದ್ರೋಹ ಮಾಡಿದ್ದಾನೆಂದು ವಾಲಿಗೆ ಕೋಪವುಂಟಾಯಿತು. ರಾಜ್ಯದಿಂದ ತಮ್ಮನನ್ನು ಓಡಿಸಿ ಛಲವನ್ನು ಸಾಧಿಸಿದ. ತಮ್ಮನಿಗೆ ಹೆಂಡತಿ ರುಮೆಯ ಸಂಗವಿಲ್ಲದಂತೆ ಮಾಡಿ ಅವಳನ್ನು ತನಗೆ ಮಾಡಿಕೊಂಡ. ಸ್ಥಳದಿಂದ ಸ್ಥಳಕ್ಕೆ ಅವನನ್ನು ಅಟ್ಟಿಕೊಂಡು ಹೋಗಿ ಅವನಿಗೆ ನೆಲೆಯಿಲ್ಲದಂತೆ ಮಾಡಿದ. ಮತಂಗ ಋಷಿಯ ಆಶ್ರಮಕ್ಕೆ ಕಾಲಿಟ್ಟರೆ ವಾಲಿ ನಾಶವಾಗುತ್ತಾನೆಂದು ತಿಳಿದಿದ್ದುದರಿಂದ ಅದು ವಾಲಿಯ ಮಿತಿ ಎಂಬ ಸಂಗತಿ ಹನುಮಂತನ ನೆನಪಿಗೆ ಅಕಸ್ಮಾತ್ ಹೊಳೆದು ಅಲ್ಲಿ ನೆಲೆಗೊಂಡು ಪ್ರಾಣರಕ್ಷಣೆ ಮಾಡಿಕೊಳ್ಳಬೇಕಾಯಿತು. ಆ ಕಾಲದ ಅತಿ ಶೂರರಾದ ವೀರರು ಆ ನಂಬಿಕೆ ಉಳ್ಳವರಾದುದರಿಂದ ಋಷಿಯ ಪ್ರತಿರೋಧವನ್ನು ಕಟ್ಟಿಕೊಂಡರೆ ತನ್ನ ಪ್ರಾಣಕ್ಕೆ ಅಡ್ಡ ಖಂಡಿತವೆಂದು ವಾಲಿ ತಿಳಿದಿದ್ದುದು ಸುಗ್ರೀವನಿಗೆ ರಕ್ಷಣೆಯಾಯಿತು. ಸೋದರರಲ್ಲಿ ವಾಲಿ ಹೆಚ್ಚು ಬಲಿಷ್ಠನಾದ್ದರಿಂದ ಅವನಿಂದ ಸುಗ್ರೀವನಿಗೆ ಜೀವಭಯವಿತ್ತು. ಅಣ್ಣನು ತುಂಬಾ ಸಮರ್ಥ, ಜನಪ್ರಿಯನಾದ ನಾಯಕ. ಅವನ ಪರವಾಗಿ ರುಮೆಗೆ ಹೇಗೆನ್ನಿಸಿತ್ತೋ, ಅವನಲ್ಲಿ ತಾರೆಗಿದ್ದ ಭಕ್ತಿ ದೊಡ್ಡದು. ವಾಲಿ ಬದುಕಿದ್ದಾಗ ಅವಳಿಗೆ ಆತ ಒಡೆಯನು ಗಂಡನೂ ಆಗಿದ್ದ. ಅವನು ಮೃತಿಹೊಂದಿದ ಮೇಲೆ ಸುಗ್ರೀವನಿಗೆ ಅವಳು ಹೆಂಡತಿಯಾದಳು. ಸುಗ್ರೀವನು ವಾಲಿಯ ತಮ್ಮ, ಆಕೆಗೆ ದೇವರ. ಇಬ್ಬರು ಸೋದರರಿಗೂ ಅವಳ ಕೌಶಲ, ಜೀವನ ವಿವೇಕ, ಮಾನವ ಸ್ವಭಾವದ ತಿಳಿವಳಿಕೆ, ರಾಜನೀತಿಜ್ಞತೆಗಳ ಕಾರಣದಿಂದಾಗಿ ತಾರೆಯಲ್ಲಿ ತುಂಬಾ ಗೌರವವಿತ್ತು. ಅಂಗದನನ್ನು ಬಹು ಕೋಮಲವಾಗಿ ಬೆಳೆಸಿದ್ದರು. ವಾಲಿಯ ಮಗನನ್ನು ಸುಗ್ರೀವನಿಗೆ ಒಪ್ಪಿಸಿದ. ತಾರೆಗೆ ಬಹು ಪ್ರೀತಿಯ ಮಗ ಅಂಗದ. ಶೌರ್ಯದಲ್ಲಿಯೂ ಶಕ್ತಿಯಲ್ಲಿಯೂ ಅಂಗದನು ತನ್ನ ತಂದೆಯಂತಿದ್ದ. ತನ್ನ ಚಿಕ್ಕಪ್ಪನಿಗೆ ತನ್ನಲ್ಲಿ ಪ್ರೀತಿ ಇರಲಿಲ್ಲವೆಂದು ಅಂಗದನು ಭಾವಿಸಿದ್ದಂತೆ ಕಾಣುತ್ತದೆ. ಸೋದರಿಕೆಗೆ ವಿರುದ್ಧವಾದ ನಡತೆಯವನು, ಅಣ್ಣ ಸತ್ತನೆಂದು ತಿಳಿಸಿ ಅವನು ಇಲ್ಲದಿರುವಾಗ ಅವನ ರಾಜ್ಯವನ್ನಾಳಿದವನು. ರಾಜ್ಯಕ್ಕೂ ಅಣ್ಣನ ಹೆಂಡತಿಗೂ ತನ್ನನ್ನು ಒಡೆಯನನ್ನಾಗಿ ಮಾಡಿಕೊಂಡು ರಾಜ್ಯವನ್ನು ನಿಷ್ಠುರವಾಗಿ ಆಳಿದವನು. ಅಂಥವನಿಗೆ ಕಾರುಣ್ಯವಿದ್ದೀತು ಹೇಗೆ? ಅಣ್ಣನ ಮಗನಿಗೆ ಕೇಡುಂಟು ಮಾಡಲು ಸಮಯವನ್ನು ಸಾಧಿಸಿಕೊಳ್ಳಲು ಹಿಂಜರಿಯುವವನಲ್ಲ ಎಂದು ಕೊಂಡಿದ್ದ. ಸೀತೆಯನ್ನು ಹುಡುಕಿಕೊಂಡು ಹೋದ ವಾನರಪಾಳೆಯದಲ್ಲಿ ನಾಲೈದು ಮಂದಿಯನ್ನು ಬಿಟ್ಟು ಉಳಿದ ಎಲ್ಲ ನಾಯಕರು ಬಂಡೆದ್ದು ಹೊರಗಾದುದು ಈ ಪರಿಸ್ಥಿತಿಯ ಮೇಲೆ ಬೆಳಕು ಹಾಯಿಸುವ ಪ್ರಸಂಗ. ಅವರ ಭಕ್ತಿಯೂ ತೀರಾನವೂ ಸ್ಫುಟವಾಗಿ ಅಂಗದನ ಕಡೆಗಿದ್ದವು. ರಾಜಕೀಯದಲ್ಲಿ ನುರಿತವನು, ಒಂದು ಸೇನೆಯ ನಾಯಕನು, ಮಂತ್ರಿಯೂ ಉಪಯೋಗಿಸಬಹುದಾದ ಪ್ರತಿಯೊಂದು ತಂತ್ರವನ್ನು ಹನುಂತನು ಅವರ ಮೇಲೆ ಪ್ರಯೋಗಿಸಬೇಕಾಯಿತು. ಅವರನ್ನು ಸುಗ್ರೀವನ ಕಡೆಗೆ ಉಳಿಸುವುದಕ್ಕೆ ಸಾಮಭೇದಗಳೆರಡನ್ನೂ ಉಪಯೋಗಿಸಿದನು. ಅಂಗದನನ್ನು ಕುರಿತು ಕೂಡ, ನಿನ್ನ ಪಿತೃವ್ಯ ನ ಚಿಕ್ಕಪ್ಪನ ಶೀಲ ಸ್ವಭಾವಗಳನ್ನು ನೀನು ಅಪಾರ್ಥ ಮಾಡಿಕೊಂಡಿದ್ದೀಯೆ. ಅವನು ನಿಜವಾಗಿ ಕ್ರೂರಿಯಲ್ಲ. ಅಣ್ಣನಲ್ಲಿ ಸುಗ್ರೀವನಿಗೆ ಪ್ರೀತಿಯಿತ್ತು. ಅಣ್ಣನ ಮಗನಾದ ನಿನ್ನ ಮೇಲೆ ನಿಜವಾಗಿ ಪ್ರೀತಿಯುಂಟು. ತಾರಾದೇವಿಯ ಸಲಹೆಗೂ ಇಷ್ಟಗಳಿಗೂ ಅವನು ನಿರಂತರವಾಗಿ ಬೆಲೆ ಕೊಡುತ್ತಾನೆ. ಆದುದರಿಂದ ಸುಗ್ರೀವನ ವಿಷಯದಲ್ಲಿ ಯಾವ ಸಂಶಯಕ್ಕೂ ಕಾರಣ ಅಥವಾ ಅಗತ್ಯ ಇರಬೇಕಿಲ್ಲ ಎಂದು ತಿಳಿಸಿ ಕಾರ್ಯವನ್ನು ಸಾಧಿಸಲು ತೆರೆದಿದ್ದ ಸಮಸ್ತ ಮಾರ್ಗಗಳನ್ನು ಬಳಸಿದ. ಒಂದು ಸಂಗತಿ ನಮಗೂ ಕುತೂಹಲಕಾರಿಯೆನ್ನಿಸುತ್ತದೆ. ಹಿಂದೆ ಕಬಂಧನು ಮಾಡಿದ ವರ್ಣನೆಯಲ್ಲಿ ಸುಗ್ರೀವನಿಗೆ ಸಮಸ್ತ ಪ್ರಪಂಚದ ಭೂಪರಿಜ್ಞಾನ ಉಂಟೆಂದು ತಿಳಿದುಬಂದಿತ್ತು. ರಾವಣನು ರಾಜನಾಗಿದ್ದ ಲಂಕೆ ಯಾವ ದಿಕ್ಕಿನಲ್ಲಿತ್ತು ಎಂಬುದು ಅವನಿಗೆ ತಿಳಿದಿದ್ದಿರಬೇಕು.
ಹನುಮಂತ, ಜಾಂಬವಾನ್, ತಾರ, ಮೈಂದ ಇಂಥ ದಕ್ಷರನ್ನು ಹಿರಿಯರನ್ನು ಸೇರಿಸಿ ಅಂಗದನನ್ನು ನಾಯಕನನ್ನಾಗಿ ಮಾಡಿ ದಕ್ಷಿಣಕ್ಕೆ ಹೋಗುವ ಗುಂಪನ್ನು ಏರ್ಪಡಿಸಿ ಹೀಗೆ ಹೀಗೆ ಮಾಡಬೇಕೆಂದು ಹನುಮಂತನಿಗೆ ನಿರೂಪಿಸಿದಾಗ ರಾಮನಿಗೂ ಗೊತ್ತಾಯಿತು ಈ ಗುಂಪು ತನ್ನ ಕಾರ್ಯದಲ್ಲಿ ಜಯಗಳಿಸುವ ಅತ್ಯಂತ ಶಕ್ಯತೆ ಉಳ್ಳದ್ದು ಎಂದು. ಎಂದರೆ ಸುಗ್ರೀವನಿಗೆ ಕಾರ್ಯಜ್ಞಾನ ಚೆನ್ನಾಗಿತ್ತೆಂಬುದು ಅರ್ಥವಾಗುತ್ತದೆ. ಆದರೂ ಲಂಕೆಯ ವಾಸ್ತವ ಸನ್ನಿವೇಶ ಹೀಗೆ ಎಂಬ ವಿಷಯದಲ್ಲಿ ತನಗೇ ತಿಳಿವಳಿಕೆ ಇಲ್ಲವೆಂಬಂತೆ ರಾಮ ಲಕ್ಷ್ಮಣರ ಎದುರಿಗೆ ತೋರಿಸಿಕೊಳ್ಳುತ್ತಿದ್ದನು. ಸುಗ್ರೀವನಿಗೆ ಬದಲಾಗಿ ವಾಲಿಯ ಸಹಾಯವನ್ನೇ ಪಡೆಯಬೇಕೆಂದು ರಾಮನಿಗೆ ನಿರ್ದೇಶನ ಬಂದಿದ್ದರೆ ವಾಲಿ ಸೀತೆಯನ್ನು ತಂದುಕೊಡಬೇಕೆಂದು ರಾವಣನಿಗೆ ಹೇಳಿ ಇವನಿಗೆ ಸಹಾಯ ಮಾಡಬಹುದಿತ್ತು. ವಾಲಿಯೇ ಹಾಗೆಂದು ಹೇಳುತ್ತಾನೆ. ಆದರೆ ಅವನ ಮನಸ್ಸು ಹಾಗಿರುತ್ತಿದ್ದಿತೋ? ಸೀತೆಯನ್ನು ಸುರಕ್ಷಿತವಾಗಿ ತಂದುಕೊಡಲು ಅವನ ಸಹಾಯ ದೊರೆತಿದ್ದರೂ ವಾಲಿಯ ಕೈಯಲ್ಲಿ ಸೀತೆ ಹೆಚ್ಚು ಸುರಕ್ಷಿತಳಾಗಿರುತ್ತಿದ್ದಳೆ. ಇತ್ತ ವಾಲಿ ತಮ್ಮನ ಹೆಂಡತಿಯನ್ನು ಬಲಾತ್ಕಾರದಿಂದ ತನ್ನ ವಶ ಮಾಡಿಕೊಂಡಿದ್ದುದರಿಂದ ತನ್ನಂಥ ಪರಿಸ್ಥಿತಿಯಲ್ಲಿದ್ದ ರಾಮನ ಪರವಾಗಿ ಹೆಚ್ಚು ಸಹಾನುಭೂತಿ ಉಳ್ಳವನಾಗಿರುತ್ತಾನೆಂದು ತನ್ನ ಪರವಾಗಿ ಸಮವಾದ. ಈಚೆಗೆ ಡಾ. ಮಂಕಾಡ್ ಮತ್ತು ಇತರರು ಹೇಳುವಂತೆ ಲಂಕೆ ಎಂಬುದು ಯಾವುದೋ ಕಣಿವೆಯ ಪ್ರಪಂಚದಲ್ಲಿ ಮರೆಯಾಗಿ ಜನಕ್ಕೆ ಹೆಚ್ಚಾಗಿ ತಿಳಿಯದ ಒಂದು ಪ್ರದೇಶವೋ ಏನೋ. ಅಂತಃಕರಣದಿಂದ ದುಡಿಯುವನೆಂದು ನಿರೀಕ್ಷೆಯಿತ್ತು. ಸುತ್ತ ಸಮುದ್ರವಿದ್ದ ದ್ವೀಪ ಒಂದರಲ್ಲಿ ರಾವಣನು ದುರ್ಘಟನಾಗಿ ವಾಸಿಸುತ್ತಿದ್ದನೆಂದ ಮೇಲೆ ಒಟ್ಟು ಒಂದು ಸೈನ್ಯವೇ ಅದರ ಮೇಲೆ ಆಕ್ರಮಣಕ್ಕೆ ಹೋಗುವ ಅಗತ್ಯವಿತ್ತು. ದೇವತೆಗಳು ಋಷಿಗಳು ಈ ವಿಧಾನಕ್ಕೆ ಬೆಂಬಲಿಗರಾಗಿದ್ದರು. ಏಕೋ ಏನೋ ಕಬಂಧನು ಲಂಕೆಯ ವಿಷಯದಲ್ಲಿ ರಾಮನಿಗೆ ವಿವರಗಳನ್ನು ತಿಳಿಸಿರಲಿಲ್ಲ. ಹೀಗೆ ಸುಗ್ರೀವನೊಡನೆ ಮಾಡಿದ ಸ್ನೇಹಸಂಬಂಧ ರಾಮನಿಗೆ ಸಹಜವೂ ಆಯಿತು. ಆದ್ದರಿಂದ ರಾಮನಿಗೆ ನೆರವು ಬರಬೇಕೆಂದರೆ ವಾಲಿಯ ನಾಶವೊಂದೇ ಮಾರ್ಗವಾಯಿತು. ಅದು ಶೀಘ್ರವಾಗಿಯೂ ನಡೆಯಬೇಕಿತ್ತು. ತಡ ಶಕ್ಯವಿರಲಿಲ್ಲ. ಹೀಗಾದುದರಿಂದಲೇ ಅದ್ಯ ಆ ದಿನವೇ ವಾಲಿಯನ್ನು ಕೊಲ್ಲುತ್ತೇನೆಂದು ರಾಮನು ವಾಗ್ದಾನ ಮಾಡಿದ್ದು. ಎಷ್ಟೋ ಶತಮಾನಗಳಿಂದ ಚರ್ಚೆಗೆ ಬಿದ್ದಿರುವ ವಿಷಯ ವಾಲಿಯನ್ನು ರಾಮನು ಕೊಂದ ವಿಧಾನವನ್ನು ಕುರಿತುದು. ಅಣ್ಣ ತಮ್ಮಂದಿರು ಪರಸ್ಪರ ಕಾದಾಟದಲ್ಲಿ ತೊಡಗಿದ್ದಾಗ ಒಂದು ಮರದ ಮರೆಯಿಂದ ರಾಮನು ಗುರಿಯಿಟ್ಟು ವಾಲಿಯನ್ನು ಕೊಂದನೆಂಬುದು ಅದು. ತೆರೆದ ಯುದ್ಧದಲ್ಲಿ ರಾಮನು ವಾಲಿಯನ್ನು ಕೊಲ್ಲಬಲ್ಲವನಾಗಿದ್ದ. ಸಾಧಾರಣ ಸನ್ನಿವೇಶವಾಗಿದ್ದಿದ್ದರೆ ರಾಮನು ಇಲ್ಲಿ ಮಾಡಿದ ಹಾಗೆ ಎಂದಿಗೂ ಮಾಡುತ್ತಿರಲಿಲ್ಲ. ಆದರೆ ದೊಡ್ಡ ಸೈನ್ಯದ ನಾಯಕನಾಗಿ ವಾಲಿ ತನ್ನ ರಾಜಧಾನಿಯಾದ ಕಿಷ್ಕಂಧೆಯಲ್ಲಿದ್ದ. ಸ್ವಂತವಾದ ಯಾವ ವಿರೋಧ ಕಾರಣವೂ ಇಲ್ಲದೆ ರಾಮನು ಅವನ ಮೇಲೆ ಯುದ್ಧ ಮಾಡಬೇಕಾಗುತ್ತಿತ್ತು. ರಾವಣನಿಗಿಂತ ವಾಲಿ ಹೆಚ್ಚು ಶಕ್ತನೆಂಬುದನ್ನು ತಿಳಿದಿದ್ದ ರಾಮನಿಗೆ ಇದು ಹೆಚ್ಚು ಕಾಲ ಹಿಡಿಯುವಂಥದು ಕೂಡ. ತ್ವರೆಯ ಅಗತ್ಯವಿತ್ತು ಎಂದೆ. ಒಡನೆಯೇ ಅವನನ್ನು ಕೊಲ್ಲುತ್ತೇನೆಂದು ಸುಗ್ರೀವನಿಗೆ ರಾಮನು ಮಾತುಕೊಟ್ಟಿದ್ದನು. ಹಿಂದೆ ಆಶ್ರಮವಾಸಿಗಳಿಗೆ ಬೇಗ ರಾಕ್ಷಸರನ್ನು ನಾಶ ಮಾಡುತ್ತೇನೆಂದು ಆಶ್ವಾಸನೆ ಕೊಟ್ಟಿದ್ದದ್ದು ಹೀಗೆಯೇ. ವಾಲಿಯೇ ಮುಂದಿನ ಕಾಲದಲ್ಲಿ ರಾಮವಿರೋಧವಾಗಿ ಎದ್ದ ವಾದಗಳನ್ನೆಲ್ಲ ಸ್ವಂತವಾಗಿ ಮಾಡಿದ್ದ. ನಿಜವಾದ ಕ್ಷತ್ರಿಯ ರಾಮ, ಮಹಾಕ್ಷತ್ರಿಯನಿಗೆ ತಕ್ಕುದಲ್ಲದ ಕಾರ್ಯವನ್ನು ಅಂಥ ರಾಜಕುಮಾರನು ಎಂದಿಗೂ ಮಾಡುವವನಲ್ಲ ಎಂಬ ಕೀರ್ತಿ, ಹಾಗೆ ಮಾಡುವುದು ಅಧರ್ಮವಾಗುತ್ತದೆಂದು ಬಲ್ಲವನೂ ರಾಮ ಎಂದು ವಾಲಿಗೆ ನಂಬಿಕೆ. ಸುಗ್ರೀವನಿಗೆ ನೆರವಾಗುವೆನೆಂದು ರಾಮನು ಮಾತು ಕೊಟ್ಟಿದ್ದಾನೆ ಎಂಬಂತೆ ತಾರೆ ನುಡಿದಾಗ ತಾರೆಗೆ ಈ ಸಂಗತಿಯನ್ನು ಅವನು.